ನಾಳೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಿಮ್ಮ ನೆಚ್ಚಿನ ನಾಯಕರಾದ ಎಸ್ ಮುನಿರಾಜು ಅವರ ಹುಟ್ಟುಹಬ್ಬ ಯಾವ ಥರ ಆಚರಣೆ ಮಾಡ್ತಾಯಿದ್ದೀರಿ ಸರ್?
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಹರಿಕಾರರು, ಕಾರ್ಮಿಕ ನಾಯಕರು, ಯುವ ಮುಖಂಡರು, ರೈತ ನಾಯಕರಾದಂಥ ಸನ್ಮಾನ್ಯ ಎಸ್ ಮುನಿರಾಜಣ್ಣನವರ ಹುಟ್ಟುಹಬ್ಬ ಪ್ರತಿ ವರ್ಷದಂತೆ ಕಳೆದ 16 ವರ್ಷಗಳಿಂದ ನಾವು ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಇಡೀ ದಾಸರಹಳ್ಳಿ ಎಲ್ಲ ಜನತೆ ಸೇರಿ, ಪಕ್ಷಾತೀತವಾಗಿ ಎಲ್ಲ ಮರೆತು ಇಡೀ ಜನಸಮೂಹನೇ ಸೇರಿ ಅವರ ಮನೆ ಹತ್ರ ಹುಟ್ಟುಹಬ್ಬನ ಅದ್ಧೂರಿಯಾಗಿ ಆಚರಿಸ್ತಿದ್ದೀವಿ. ಆದರೆ ಈ ಸಾರಿ ಅವರು ಆಚರಣೆ ಮಾಡೋದಿಲ್ಲ ಅಂತ ಅಂದರು. ಯಾಕೆ ಅಂದರೆ ಈ ರಾಜ್ಯ ಕಂಡಂಥ ನಾಯಕರು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರು, ವಿದೇಶಾಂಗ ಸಚಿವರು, ರಾಜ್ಯಪಾಲರಾಗಿ ಸೇವೆ ಮಾಡಿ ಧೀಮಂತ ನಾಯಕರು, ಬೆಂಗಳೂರಿಗೆ IT BT ಯಾರೂ ಇದುವರೆಗೂ ಬೆಂಗಳೂರಿಗೆ ಈ ಥರ ಸಲಕರಣೆಯನ್ನು ಯಾರೂ ಮಾಡಿರಲಿಲ್ಲ. ಆ ಕಾರಣದಿಂದ ನಾವು ಅಂಥ ನಾಯಕರು ದೈವಾಧೀನರಾಗಿರೋದ್ರಿಂದ ನಾವು ಹುಟ್ಟುಹಬ್ಬ ಆಚರಣೆ ಮಾಡಬಾರ್ದು ಅಂತ ಹೇಳಿದ್ರು. ಅದೇ ರೀತಿ ನಾವು ಈ ವರ್ಷ ಅವರು ಹುಟ್ಟುಹಬ್ಬನ ಆಚರಣೆ ಮಾಡೋದಿಲ್ಲ. ಅವ್ರನ್ನ ನಾವೆಲ್ಲರೂ ಕೇಳಿದ್ವಿ, ಸರ್ ಈ ಸರಿ ಹುಟ್ಟುಹಬ್ಬ ನಾವೆಲ್ಲ ಒಂದು ವಾರದಿಂದ ಮೊದಲೇ ಪ್ಲಾನ್ ಮಾಡ್ತಿದ್ವಿ, ಆದರೆ ಈ ಸರಿ ಅವರು ಅಧಿವೇಶನಕ್ಕೆ ಹೋಗಿರೋದ್ರಿಂದ ಮಾಡಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡಿದ್ದಾಗ ಅವರು ಇಲ್ಲ, ಈ ವರ್ಷ ಮಾಡೋದಿಲ್ಲ, ಅಧಿವೇಶನ ಬೇರೆ ಇದೆ, ಅಧಿವೇಶನದಲ್ಲಿ ಸಂಪೂರ್ಣ ಹಾಜರಾತಿ ಇರಬೇಕು, ನಮ್ಮ ಪಕ್ಷ ನಮಗೆ ನಿರ್ದೇಶನ ಮಾಡಿದೆ, ನಾವೆಲ್ಲರೂ ಅಲ್ಲೇ ಇರಬೇಕು ಅಂತ ಹೇಳಿದರೆ, ಆ ಕಾರಣದಿಂದ ಈ ವರ್ಷ ಅವ್ರ ಹುಟ್ಟುಹಬ್ಬ ಮಾಡೋದಿಲ್ಲ. ಅವ್ರ ಅಧಿವೇಶನದಿಂದ ಬಂದ ಮೇಲೆ ಮತ್ತೊಂದು ಸರಿ ನಾವೆಲ್ಲ ಮುಖಂಡರುಗಳು ಕೂತು ಅವ್ರ ಹತ್ರ ಮಾತುಕತೆ ಮಾಡಿ ಲೇಟಾಗಾದ್ರೂ ನಾವು ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ. ಅದನ್ನು ಅವ್ರ ಗಮನಕ್ಕೆ ತರ್ತೀವಿ. ಅವ್ರ ಒಪ್ಪಿಗೆ ಕೊಟ್ಟರೆ ನಾವೆಲ್ಲ ಕಾರ್ಮಿಕ ಮುಖಂಡರು ಸೇರಿ ಹುಟ್ಟುಹಬ್ಬನ ಮಾಡ್ತೀವಿ. ಆದರೆ ಹೆಂಗೆ ಕೆಂಪೇಗೌಡ ಬೆಂಗಳೂರು ಕಟ್ಟಿದ್ರು, ಕೆಂಗಲ್ ಹನುಮಂತೆ ವಿಧಾನಸೌಧ ಕಟ್ಟಿದ್ರು, ಅದೇ ರೀತಿ ದಾಸರಹಳ್ಳಿ ಡೆವಲಪ್ ಆಗೋಕ್ಕೆ ನಮ್ಮ ಶಾಸಕರಾದಂಥ ಮುನಿರಾಜಣ್ಣನವರೇ ಆ ಒಂದು ಲೈನ್ಗೆ ನಾವು ಅವ್ರನ್ನ ಸ್ಮರಿಸ್ಕೊಬೋದು. ಇವತ್ತು ಬೆಂಗಳೂರು ಯಾರು ಕಟ್ಟಿದ್ರು ಕೆಂಪೇಗೌಡರು ಅಂತಾರೆ, ಕೆಂಗಲ್ ಇದು ವಿಧಾನಸೌಧ ಕಟ್ಟಿದವರು ಯಾರು ಕೆಂಗಲ್ ಹನುಮಂತಯ್ಯ ಅಂತಾರೆ. ಅದೇ ರೀತಿ ದಾಸರಹಳ್ಳಿ 2008ರಿಂದ ಯಾವ ಪರಿಸ್ಥಿತಿ ಇತ್ತು ಅಂದರೆ ಹೇಳೋಕ್ಕೆ ಆಗ್ತಿರ್ಲಿಲ್ಲ. 2008ರಿಂದ ಸತತವಾಗಿ ಮೂರು ಬಾರಿ ಶಾಸಕರಾಗಿ ಅವರು ಸೇವೆ ಸಲ್ಲಿಸಿ ಇವತ್ತು ದಾಸರಹಳ್ಳಿನ ಒಂದು ಬೆಂಗಳೂರಲ್ಲಿ ನೋಡೋ ಥರ ಮಾಡಿದ್ದಾರೆ. ಇದು ಒಂದು ಕಾರ್ಮಿಕ ಕ್ಷೇತ್ರ, ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ದಾಸರಹಳ್ಳಿ ಏಷ್ಯಾದಲ್ಲಿ ಅತಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ದಾಸರಹಳ್ಳಿ ಕ್ಷೇತ್ರದಲ್ಲಿದೆ. ನಮ್ಮ ಶಾಸಕರಾದ ಮುನಿರಾಜಣ್ಣನವರು ಅವರು ಒಬ್ಬ ಕಾರ್ಮಿಕ ನಾಯಕರಾಗಿ, ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿ ಕಾರ್ಮಿಕರ ಕಷ್ಟನೂ ಗೊತ್ತು, ರೈತರ ಕಷ್ಟನೂ ಗೊತ್ತು, ಎಲ್ಲ ಕಷ್ಟಗಳು ಅವರಿಗೆ ತಿಳಿದಿರೋದ್ರಿಂದ ಬಡವರ ಬಡತನದಿಂದ ಬಂದು ಇವತ್ತು ನಮ್ಮ ಈ ದಾಸರಹಳ್ಳಿ ಕ್ಷೇತ್ರಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ಸರ್ಕಾರಿ ಶಾಲೆಗಳು, ಎಲ್ಲ ಸರ್ಕಾರಿ ಶಾಲೆಗಳನ್ನು ಹೈಟೆಕ್ ಮಾದರಿಯಾಗಿ ಶಾಲೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಸರ್ಕಾರಿ ಶಾಲೆಗಳಿಗೂ ಅವರು ಉಚಿತವಾಗಿ ನೋಟ್ ಪುಸ್ತಕಗಳನ್ನ ಪ್ರತಿ ವರ್ಷವೂ ಅವರು ಅವರದ ಶ್ರೀಮತಿ ಆದಂಥ ಸುಜಾತಕ್ಕನವರು ಹೋಗಿ ಅವರು ಎಲ್ಲ ಸರ್ಕಾರಿ ಶಾಲೆಗೆ ಪ್ರತಿಯೊಂದು ಮಕ್ಕಳಿಗೆ ಅವ್ರಿಗೆ ಎಷ್ಟು ಅವಶ್ಯಕತೆ ಇದೋ ಅಷ್ಟನ್ನು ನೋಟ್ ಬುಕ್ಸನ್ನು ಅವರಿಗೆ ಕೊಟ್ಟು ಬರ್ತಾ ಇದ್ದಾರೆ. ಆ ದೇವರು ಅವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ. ಇನ್ನೂ ದಾಸರಹಳ್ಳಿ ಕ್ಷೇತ್ರಕ್ಕೆ ನಮ್ಮ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗೋ ಥರ ನಮ್ಮ ಶಾಸಕರು ಮಾಡಬೇಕು. ಮಾಡಬೇಕಂದ್ರೆ ಮತ್ತೆ ನಮ್ಮದೆಲ್ಲ ಒಂದು ಆಸೆ ಇದೆ, ಈ ಕರ್ನಾಟಕ ವಿಧಾನಸಭೆಯಲ್ಲಿ ಅವರು ಸಚಿವರಾಗಿ ನಮ್ಮ ಕ್ಷೇತ್ರಕ್ಕೆ ಇನ್ನಷ್ಟು ಸೇವೆ ಮಾಡಲಿ ಅಂತ ನಮ್ಮ ಕುಲದೇವರಾದ ಕಾಲಭೈರವೇಶ್ವರ ಮತ್ತು ಬಾಗಲಗುಂಟೆ ಮಾರಮ್ಮನ್ನ ನಾನು ಬೇಡ್ಕೊಂತ ಇದ್ದೀನಿ.
ನಿಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ, ಬೆಂಗಳೂರು ಉತ್ತರ ಜಿಲ್ಲಾ ಉಪಾಧ್ಯಕ್ಷ.